Hi all, welcome back to my channel KK Village Vlogs in Kannada. So ನಾನಿವತ್ತು ನಿಮಗೆ ಬೇಬಿ ಕಾರ್ನನ್ನು ಬಳಸಿ ಮನೆಯಲ್ಲೇ ಸುಲಭವಾಗಿ ಮದುವೆ ಮನೆಯಲ್ಲಿ ಮಾಡುವಂತಹ ಏನು ಕಾರ್ನ್ 65ನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಬೋದು. ಸೊ ನಮ್ಮದು ಹಳ್ಳಿಯಾಗಿರೋದ್ರಿಂದ ನಾವು ಜೋಳನ ನಮ್ಮ ಹೊಲದಲ್ಲೇ ಹಾಕಿದಂಥ ಜೋಳನ ಕಿತ್ಕೊಂಡು ಅದರಲ್ಲಿ ಬೇಬಿ ಕಾರ್ನ್ಗಳನ್ನ ಆಯ್ಕೆ ಮಾಡಿ ಕಿತ್ಕೊಂಡೆ. ಸೊ ಕೆಲವೊಂದು ಸ್ವಲ್ಪ ದೊಡ್ಡದಾಗಿತ್ತು, ಹಾಲು ತುಂಬಿರೋ ಕಾಳೆಲ್ಲ ಇತ್ತು, ಅದರಲ್ಲಿ ಆಗುತ್ತೇನೋ ಅಂತ ನೋಡಿದೆ ಕಿತ್ಕೊಂಡು, ಅದರಲ್ಲಿ ಆಗಲಿಲ್ಲ. ಸೊ ನೋಡೋಣ ಅಂತ ಮೊದಲಲ್ವ ಟ್ರೈ ಮಾಡ್ತಾಯಿದ್ದಿದ್ದು ಅಂತ ತಗೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ಇದೇ ರೀತಿ ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲಿ ತಿನ್ನಿ ಅಂತ ಹೇಳ್ತೀನಿ. ಸೊ ಇದು ಒಂದು ಕಾಳಿರೋದು, ಹಾಗೆಯೇ ಇನ್ನೊಂದು ತುಂಬ ಬೇಬಿ ಕಾರ್ನು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ಇದನ್ನು. ಸೊ ಇದನ್ನು ನಾವು ಮನೇಲಿ ಹೋಗಿ ಪ್ರಿಪೇರ್ ಮಾಡೋಣ ಅಂತ ಕಿತ್ಕೊಂಡೆ. ಸೊ ಅದರಲ್ಲಿ ತುಂಬಾ ಸೆಲೆಕ್ಷನ್ ಮಾಡ್ಕೋಬೇಕಾಯಿತು. ನೀವು ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಇನ್ನೂ ಎಳೆದಾಗಿ ಇರೋದ್ರಿಂದ ಅದು ತುಂಬ ಚೆನ್ನಾಗಿ ಬರ್ತಿತ್ತು. ಸ್ವಲ್ಪ ಬಲ್ತಿರೋದಾದರೆ ಅದು ಕಟ್ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಸಿಟಿ ಸೈಡಲ್ಲೆಲ್ಲ ಈ ರೀತಿ ಸಿಗಲ್ಲ. ಸೊ ನೀವು ದುಡ್ಡು ಕೊಟ್ಟು ತೊಗೊಬೇಕಾಗುತ್ತೆ. ಸೊ ನಾವು ಮನೇಲೇ ಬೆಳೆದಿದ್ದೇನೆ ಕಿತ್ಕೊಂಡ್ವಿ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಕಾಳಾಗಿರೋದಿದೆ. ಈ ಕಾಳಾಗಿರೋದ್ರಲ್ಲಿ ಅದನ್ನು ಮಾಡೋದಕ್ಕಾಗಲ್ಲ 65ನ್ನು. ಹಾಗೆಯೇ ಜೋಳದಿಂದ ತುಂಬಾ ಐಟಮ್ಸನ್ನು ಮಾಡ್ಬೋದು. ಜೋಳದಲ್ಲಿ ಬೇಬಿ ಕಾರ್ನ್ ಮಂಚೂರಿ ಮಾಡ್ಬೋದು, ಹಾಗೆಯೇ ಫ್ರೈ ಮಾಡ್ಬೋದು, ಪಲ್ಯ ಮಾಡ್ಬೋದು. ನಾನಿವತ್ತು 65ನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮದುವೆ ಮನೆಗಳಲ್ಲಿ ಕೂಡ ತುಂಬಾ ಟೇಸ್ಟಿಯಾಗಿ ಮಾಡಿರ್ತಾರೆ. ಸೊ ನಾವುಗಳು ಮನೇಲಿ ಟ್ರೈ ಮಾಡಬೇಕು ಅನಿಸುತ್ತೆ. ಸೊ ನೀವು ಅಂಥವರು ಒಮ್ಮೆ ಇದನ್ನು ಟ್ರೈ ಮಾಡಿ. ತುಂಬ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ, ವೆರೈಟಿಯಾಗಿ ಬೇರೆ ಥರ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಕಾಫಿ ಟೀ ಜೊತೆ ಸಂಜೆ ಸ್ನ್ಯಾಕ್ಸ್ ಆಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅದನ್ನು ತೆಗೆದು ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೆ. ಆಮೇಲೆ ಅದನ್ನು ಸ್ವಲ್ಪ ಒಂದೆರಡರಿಂದ 3 ನಿಮಿಷ ನೀರಲ್ಲಿ ಕುದಿಸ್ಬೇಕು. ಯಾಕಂದರೆ ನಾವು ಡೈರೆಕ್ಟಾಗಿ ಅದನ್ನು ಎಣ್ಣೆಗೆಜ್ಜಿ ಹಾಕೋದ್ರಿಂದ ಬೇಯೋದು ಸ್ವಲ್ಪ ನಿಧಾನ ಆಗ್ಬೋದು. ಸೊ ಆಲ್ರೆಡಿ ನಾವು ಈ ರೀತಿ ನಾವು ಎಣ್ಣೆಗೆ ಹಾಕೋದಕ್ಕೂ ಮುಂಚೆನೇ ಅದನ್ನು ಈ ರೀತಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಕುದೀತಾ ಇರೋ ನೀರಿಗೆ 3 ನಿಮಿಷ ಬೇಯಿಸ್ಕೊಂಡೆ ಹಾಕಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೀವುಗಳೆಲ್ಲ ಕಾರ್ನನ್ನು ಯೂಸ್ ಮಾಡಿ ಏನೇನು ಮಾಡ್ತೀರ ರೆಸಿಪಿಯನ್ನು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ಹಾಗೆಯೇ ಇವಾಗ ಅದು ನಾನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ 2 ಗಂಟೆ 56 ನಿಮಿಷ ಆಗಿದೆ. ಸೊ ನಾವು 2 ಗಂಟೆ 56 ನಿಮಿಷ ಆಗಿದೆ ಅಂದರೆ ಆಲ್ಮೋಸ್ಟ್ 59 ನಿಮಿಷದವರೆಗೂ ಆದರೆ ಸಾಕು. ಸೊ ಇವಾಗ ಆಗಿದೆ ಟೈಮು. ಅದನ್ನು 3 ನಿಮಿಷ ನಾನು ನೀರಲ್ಲಿ, ಕುದಿಯೋ ನೀರಲ್ಲಿ ಬೇಯಿಸಿದ್ದೀನಿ. ಇವಾಗ ಅದನ್ನು ನೀರನ್ನು ಸೋರಾಕೋಣ. ನೀರು ಸೋರಾಕಿ ಸ್ವಲ್ಪ ಅದು ಆರಬೇಕು. ತಣ್ಣಗಿರುವಾಗ ಮಾಡಿದರೆ ಅದು ನಾವು ಏನು ಸ್ಟಫಿಂಗ್ ಮಾಡ್ಕೊಂಡಿರ್ತೀವಿ ಅದಕ್ಕೆ ಹಾಕೋಕ್ಕೆ ಅಂತ ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಜೊತೆ ನೀಟಾಗಿ ಅದರೊಳಗಡೆ ಎಳ್ಕೊಳ್ಳುತ್ತೆ. ಇಲ್ಲ ಅಂದರೆ ಎಣ್ಣೆಗೆ ಹಾಕಿದಾಗ ನೀರಿನ ಅಂಶ ಇದರಲ್ಲಿದ್ದರೆ ಬಿಟ್ಕೊಂಡಂಗೆ ಆಗುತ್ತೆ. ಸೊ ನೀರೆಲ್ಲ ಕ್ಲೀನಾಗಿ ಇಳ್ಕೊಳ್ಳಿ ಅಂತ ಈ ರೀತಿಯಾಗಿ ಸೋರು ಹಾಕಬೇಕು.
ಸೊ ನೋಡ್ತಾ ಇದ್ದೀರಾ ನೀವು, ನಾನು ಎಷ್ಟು ಕಾರ್ನನ್ನು ಕಟ್ ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ಬೆಂದು ಸ್ವಲ್ಪ ಸಾಫ್ಟಾಗಿ ಆಗಿದೆ. ಸೊ ಇದರಿಂದ ನೀರೆಲ್ಲ ಹೋಗಲಿ ಅಂತ ನಾನು ಈ ರೀತಿಯಾಗಿ ಸೋರಾಕ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಾವು ಅದಕ್ಕೆ ಬೇಕಾಗಿರುವಂತಹ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕಪ್ ಆಗೋಷ್ಟು ಕಾರ್ನ್ ಫ್ಲೋರನ್ನು ತಗೊಂಡಿದ್ದೀನಿ. ಹಾಗೆಯೇ ಅರ್ಧ ಕಪ್ ಆಗೋಷ್ಟು ಮೈದಾ, ಎರಡನ್ನೂ ಸಮ ಸಮ ತಗೊಂಡಿದ್ದೀನಿ. ನೀವು ಕೂಡ ಅದೇ ರೀತಿಯಾಗಿ ಸಮ ಸಮನೇ ತಗೊಳ್ಳಿ. ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ತಗೊಳಕ್ಕೋದ್ರೆ ಅದು ತುಂಬ ಸಾಫ್ಟು ಅಥವಾ ಕ್ರಿಸ್ಪಿ ಜಾಸ್ತಿ ಆಗಿಬಿಡುತ್ತೆ. ನಾನಿಲ್ಲಿ ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಜೀರಿಗೆ ಮತ್ತು ಮೆಣಸು ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾನು ಫುಡ್ ಕಲರನ್ನು ಹಾಕ್ತಾಯಿಲ್ಲ, ನೀವು ಬೇಕಿದ್ದರೆ ಹಾಕೊಬೋದು. ಇಲ್ಲಿ ನಾನು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಕರಿಬೇವಿನ ಸೊಪ್ಪು, ಹಾಗೆಯೇ ಅದ್ರ ಜೊತೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಅದು ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ ಅಂತ. ಹಾಗೆಯೇ ನೀವುಗಳು ಮನೆಯಲ್ಲಿ ಕಾರ್ನನ್ನು ಬಳಸಿ ಯಾವ ರೀತಿ ಮಾಡ್ತೀರಾ ರೆಸಿಪಿಗಳನ್ನ ಅಂತ ಶೇರ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಇದಕ್ಕೂ ಮುಂಚೆ ನಾವು ಇದನ್ನು ಬೇಯಿಸೋದಕ್ಕೆ ಅಂತ ಎಣ್ಣೆನ ಕಾಯೋಕ್ಕೆ ಇಟ್ಬಿಡೋಣ. ಸೊ ಎಣ್ಣೆನ ಕಾಯೋಕ್ಕೆ ಇಟ್ಟಿದ್ದು ಆಯಿತು. ಸೊ ಎಣ್ಣೆಯನ್ನು ನೀವು ಯಾವಾಗಲೂ ಹೈ ಫ್ಲೇಮಲ್ಲಿ ಎಣ್ಣೆಯನ್ನು ಕಾಯಿಸ್ಬೋದು, ಬಿಸಿ ಮಾಡ್ಬೋದು. ಆದರೆ ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹಾಕಬೇಕು. ಯಾಕಂದರೆ ಅದು ನಾವು ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋದ್ರಿಂದ ಸೀದೋಗ್ಬಿಡುತ್ತೆ ನಾವು ಏನಾದರೂ ಬೇಯಕ್ಕೆ ಹಾಕಿದ್ದು. ಸೊ ಇವಾಗ ಒಂದು ಸ್ಪೂನಲ್ಲಿ ನೀರು ಹಾಕ್ತೇರೇನ ಒಂದು ಸರಿ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ಆ ನಂತರ ನೀರನ್ನು ಹಾಕಿ ನಿಧಾನವಾಗಿ ನಾವು ಬೋಂಡ ಬಜ್ಜಿಗೆಲ್ಲ ಬಿಡೋಕ್ಕೆ ಹದವನ್ನು ಮಾಡ್ಕೊತೀವಲ್ಲ, ಆ ಟೆಕ್ಸ್ಚರ್ ಇರೋ ಹಾಗೆ ನಾವು ನೀರು ಹಾಕಿ ಕಲಿಸ್ಕೊಬೇಕು. ಸೊ ಇಲ್ಲಿ ನಾನು ನೀಟಾಗಿ ಹಾಗೆಯೇ ಡ್ರೈಗೇನೆ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನೀವು ಇವಾಗಲೇ ಆ್ಯಡ್ ಮಾಡ್ಕೊಬೋದು. ನಾನು ಇವಾಗಲೇ ಆ್ಯಡ್ ಮಾಡ್ಕೊಂಡ್ರೆ ಒಂದೊಂದು ಕಡೆ ಗಂಟು ಗಂಟು ಥರ ಆಗುತ್ತೆ ಅಂತ ನಾನು ಲಾಸ್ಟಲ್ಲಿ ಹಾಕ್ಕೊತೀನಿ. ಸೊ ಇವಾಗ ನೀರು ಹಾಕಿ ಕಲಸೋಣ. ನೀರನ್ನು ಒಂದೇ ಸರಿ ಹಾಕೋಕೆ ಹೋಗಬಾರ್ದು. ಒಂದೇ ಸರಿ ಹಾಕಿದರೆ ಅದು ನೀರು ಜಾಸ್ತಿ ಆಗ್ಬೋದು. ಜಾಸ್ತಿ ಆಗೋ ಚಾನ್ಸಸ್ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊಳ್ತಾ ನಾವು ಈ ಟೆಕ್ಸ್ಚರನ್ನು ರೆಡಿ ಮಾಡ್ಕೊಳ್ಳೋಣ. ಈ ಮಿಕ್ಸ್ ರೆಡಿ ಆಗೋದಕ್ಕೂ ಮುಂಚೆ ಎಣ್ಣೆ ಕಾಯ್ದಿರುತ್ತೆ. ಸೊ ನೀವು ಈ ಮಿಕ್ಸ್ನ ರೆಡಿ ಮಾಡೋದಕ್ಕೂ ಮುಂಚೆ ಎಣ್ಣೆ ಕಾಯೋಕ್ಕೆ ಇಟ್ಕೊಂಡ್ರೆ 5 ನಿಮಿಷದಲ್ಲಿ ಮಾಡುವಂತಹ ರೆಸಿಪಿ ಇದು. ಸಂಜೆ ಟೈಮು ಕಾಫಿ ಟೀ ಜೊತೆ ಸ್ನ್ಯಾಕ್ಸ್ ಆಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮಿಕ್ಸನ್ನು ಕೊಡ್ತಾಯಿದ್ದೀನಿ. ಸೊ ನೀವುಗಳು ಇದಕ್ಕೆ ಫುಡ್ ಕಲರನ್ನು ಹಾಕೋದಿದ್ರೆ ಹಾಕ್ಬೋದು, ಫುಡ್ ಕಲರನ್ನು ಹಾಕಬೇಡಿ ಅಂತಲೇ ಹೇಳ್ತೀನಿ. ಸೊ ನಾವಿಲ್ಲಿ ಅರಿಶಿನ ಮತ್ತು ನ್ಯಾಚುರಲ್ ಆಗಿ ಫುಡ್ ಕಲರ್ ಕೊಡುತ್ತೆ ಅರಿಶಿನ. ಹಾಗೆಯೇ ಅದ್ರ ಜೊತೆಗೆ ನಾವು ಖಾರದ ಪುಡಿ ಹಾಕಿರೋದ್ರಿಂದ ಅದು ಕೆಂಪಗಿರುತ್ತೆ. ಸೊ ಸಾಕು ಅಷ್ಟೇ ಕಲರು, ತುಂಬ ಕಲರ್ ಏನು ಬೇಡ. ಸೊ ನಾವಿದನ್ನು ಇವಾಗ ನೀರು ಹಾಕಿ ನೀಟಾಗಿ ಗಂಟಿಲ್ದಿರೋ ಹಾಗೆ ಒಂದು ಮಿಕ್ಸನ್ನು ಕೊಟ್ಕೊಳ್ಳೋಣ. ಹಾಗೆಯೇ ಇವಾಗ ನೋಡಿ, ಇದು ಸ್ವಲ್ಪ ಗಟ್ಟಿ ಇದೆ. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ನಾವು ನೀಟಾಗಿ ಬೋಂಡಾ ಬಜ್ಜಿಗೆ ಯಾವ ರೀತಿಯಾಗಿ ಕಲಿಸ್ಕೊತೀವೋ ಆ ರೀತಿಯಾಗಿ ಟೆಕ್ಸ್ಚರನ್ನು ರೆಡಿ ಮಾಡ್ಕೊಳ್ಳೋಣ. ಅಷ್ಟರೊಳಗಡೆ ಎಣ್ಣೆ ಕಾದಿರುತ್ತೆ. ಇದನ್ನು ನಾವು ಏನು ಜೋಳ ಬೇಯಿಸಿ ಇಟ್ಟಿರ್ತೀವಲ್ಲ, ಅದು ಕೂಡ ತಣ್ಣಗಾಗಿರುತ್ತೆ. ಅದನ್ನು ಇದರೊಳಗಡೆ ಹಾಕಿ ಜಸ್ಟ್ ಎಣ್ಣೆಗೆ ಬಿಟ್ಟರೆ 5 ನಿಮಿಷದಲ್ಲಿ ಸಂಜೆ ಸ್ನ್ಯಾಕ್ಸ್ ರೆಡಿಯಾಗೋಯ್ತು. ಸೊ ಮಕ್ಕಳಿಗೆಲ್ಲ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಕೇಳ್ತಾ ಇರ್ತಾರೆ ಏನಾದರೂ ಬೇಕಂತ. ಸೊ ನೀವು ಈ ಥರದ್ದೆಲ್ಲ ತಂದು ಇಟ್ಕೊಂಡ್ರೆ ಜೋಳ ಎಲ್ಲ ಮಾಡ್ಬೋದು ಬೇಗನೆ, ತುಂಬ ಬೇಗನೆ ಆಗುವಂಥ ಡಿಶಸ್ ಇದು. ನಾನು ಆದಷ್ಟು ಹೇಳಿದ್ದೀನಿ, ಸಮ್ಮರ್ ಹಾಲಿಡೇಸಲ್ಲಿ ಮಕ್ಕಳಿಗೆ ಬೇಗ ಆಗುವಂಥದ್ದು, ಈ ಥರ ಟೇಸ್ಟಿಯಾಗಿರುವಂಥದ್ದು, ಹೊರಗಡೆ ಸಿಗುವಂಥದ್ದು ಮನೆಯಲ್ಲೇ ಮಾಡೋದನ್ನು ತೋರಿಸ್ತೀನಿ ಅಂತ. ಸೊ ಇದು ಒಂದು ರೆಸಿಪಿ, ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ತಿಂದು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ನೋಡಿ, ಈ ಟೆಕ್ಸ್ಚರ್ ಇರಬೇಕು. ಈ ಟೆಕ್ಸ್ಚರು ಬೋಂಡ ಮತ್ತು ಬಜ್ಜಿಗೆ ಬಿಡ್ತೀವಲ್ಲ, ಆ ಟೆಕ್ಸ್ಚರ್ ಇರುತ್ತೆ. ನೋಡಿ, ನಾನಿಲ್ಲಿ ಫೈನಲ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಮಿಕ್ಸನ್ನು ಮಾಡ್ತಾಯಿದ್ದೀನಿ. ಸೊ ಇವಾಗ ಇದು ಮಿಕ್ಸು ರೆಡಿ ಆಯಿತು. ಈ ಟೆಕ್ಸ್ಚರ್ ಇದ್ದರೆ ಸಾಕು. ಸೊ ನೀವು ಇವಾಗ ಇದಕ್ಕೆ ಏನು ಜೋಳವನ್ನು ಬೇಯಿಸಿ ಇಟ್ಕೊಂಡಿರ್ತೀರಲ್ಲ, ಅದೆಲ್ಲ ನೀರೆಲ್ಲ ನೀಟಾಗಿ ಹೋಗಿರುತ್ತೆ, ತಣ್ಣಗೆ ಕೂಡ ಆಗಿರುತ್ತೆ. ಇವಾಗ ಜಸ್ಟ್ ಇದರೊಳಗಡೆ ಹಾಕಿ ಅದನ್ನು ಎಣ್ಣೆಯಲ್ಲಿ ಬೇಯಿಸಿದರೆ ಆಗೋಗುತ್ತೆ. ಸೊ ನೀವು ಇದಕ್ಕೆ ಸೋಡಾ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ನೀವು ಯಾವುದೇ ಒಂದು ಟಿಪ್ಸ್ ಇದು, ಬಜ್ಜಿ ಬೋಂಡಕ್ಕೆಲ್ಲ ಸೋಡಾ ಹಾಕಿದರೆ ತುಂಬ ಎಣ್ಣೆ ಕುಡಿದ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ಸ್ಕಿಪ್ ಮಾಡಿ ಅಂತಲೇ ಹೇಳ್ತೀನಿ. ಕೆಲವರು ತುಂಬ ಸೋಡಾನ ಬಳಸ್ತೀರಾ, ಸೊ ಅದು ಬೇಡ. ಸೊ ನಾನಿವಾಗ ಇಲ್ಲಿ ನೋಡಿ ಈ ರೀತಿ ಈ ಟೆಕ್ಸ್ಚರಲ್ಲಿ ಇದೆ. ಸೊ ಹೀಗೆ ಇರಬೇಕು. ಸೊ ಇದನ್ನು ನಾನು ಇವಾಗ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ನೀವು ಈ ಬೇಯಿಸೋ ಮೆಥಡಲ್ಲೂ ಇವಾಗ ನಾನು ಹಾಕಿದಾಗ ಬಬಲ್ಸು ಜಾಸ್ತಿ ಬರ್ತಾ ಇದೆ. ಸೊ ಬಬಲ್ಸ್ ಯಾವಾಗ ಕಡಿಮೆ ಆಗುತ್ತೋ ಆವಾಗ ಬೆಂದಿದೆ ಅಂತ ಅರ್ಥ. ಕೆಲವ್ರಿಗೆ ಗೊತ್ತಾಗಲ್ಲ ಬಿಗಿನರ್ಸ್ಗಳಿಗೆ. ಸೊ ಹೊಸದಾಗಿ ಮಾಡ್ತಿರೋರಿಗೆ ಇದೊಂದು ಟಿಪ್ಸು. ನೋಡಿ, ಇವಾಗ ಬಬಲ್ಸು ಕಡಿಮೆ ಆಗಿದೆ. ಸೊ ಇವಾಗ ಇದಾಗಿದೆ. ಸೊ ಇದನ್ನು ತೆಗೆದು ರೆಡಿ ಟು ಈಟ್. ತುಂಬಾ ಚೆನ್ನಾಗಿರುತ್ತೆ. ಕಾಫಿ ಸ್ನ್ಯಾಕ್ಸ್ ಆಗಿ ಕಾಫಿ ಜೊತೆ ಸಂಜೆ ಟೈಮಲ್ಲಿ ಮಳೆ ಬರುವಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರವಾಗಿ ಮಾಡ್ಕೊಳ್ಳಿ, ಖಾರನ ಜಾಸ್ತಿನೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಎಣ್ಣೆಲಿ ಬೇಯೋದ್ರಿಂದ ಖಾರ ಸ್ವಲ್ಪ ಕಡಿಮೆನೇ ಆಗೋಗುತ್ತೆ. ನಾವು ಎಷ್ಟು ಖಾರ ಹಾಕಿದ್ರೂ ಖಾರ ಅನ್ಸೋದೇ ಇಲ್ಲ. ಸೊ ಇದಕ್ಕೆ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ರಲ್ಲ, ಅದೇ ಥರ ಗ್ರೀನ್ ಚಿಲ್ಲಿ ಪೇಸ್ಟ್ ಸಾಸ್ ಕೂಡ ಹಾಕ್ಕೊಬೋದು. ಸೊ ನಾನಿಲ್ಲಿ ಸಿಂಪಲ್ಲಾಗಿ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಹೀಗೇ ವೀಡಿಯೋ ನೋಡ್ತಾ ಇರಿ. ಯಾರಿಗೆಲ್ಲ ವೀಡಿಯೋ ನೋಡ್ತಾ ಇದ್ರೆ ತಪ್ಪದೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು, ಒಳಗಡೆ ಜೋಳ ತುಂಬ ಮೆತ್ತಗಾಗಿದೆ. ಸೊ ಹೊರಗಡೆ ಕ್ರಿಸ್ಪಿಯಾಗಿ ಇರುತ್ತೆ. ಸೊ ಒಂದು ಸರಿ ಟ್ರೈ ಮಾಡಿ ನೋಡಿ, ಮನೆಯಲ್ಲೇ ಮಾಡಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಸೊ ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ ತುಂಬ thanks. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟಾಟಾ, ಬಾಯ್.